ಮಂಡ್ಯದ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಸಮಾವೇಶ ಯಶಸ್ವಿಯಾಗಿ ನಡೆಯಿತು. ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
DK Shivakumar ಅವರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಚಿವರಾದ ಸನ್ಮಾನ್ಯ ಶ್ರೀ ಚೆಲುವರಾಯ ಸ್ವಾಮಿ ಅವರು, ಹಾಗೆ ಮಂಡ್ಯ ಜಿಲ್ಲೆಯ ಅಭ್ಯರ್ಥಿಯ ಒಕ್ಕಲಿಗರ ಒಮ್ಮತದ ಮತ ಬೀಳುತ್ತೈತೆ. ಎಲ್ಲ ಧರ್ಮದವರ, ಎಲ್ಲ ಜಾತಿಯವರ, ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಲ್ಲರೂ ಒಗ್ಗೂಡಿ.
ನಂತರ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಅಧಿನಾಯಕ ರಾಹುಲ್ ಗಾಂಧಿ, ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಲ್ಲಿ ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ, ರೈತರ ಸಾಲ ಮನ್ನಾ ಹಾಗೂ ಬೆಳೆ ವಿಮೆ ಹಣವನ್ನ 30 ದಿನದ ಒಳಗೆ ನೀಡೋದಾಗಿ ಭರವಸೆ ನೀಡಿದರು. ನಾವು ರೈತರು, ಬಡವರು, ಎಲ್ಲಾ ವರ್ಗದ ಜನರ ಕಲ್ಯಾಣಕ್ಕಾಗಿ ಸರ್ಕಾರ ನಡೆಸುತ್ತಿದ್ದೇವೆ. ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ನೀಡಿದ್ದ 5 ಗ್ಯಾರಂಟಿಗಳ ಭರವಸೆಯನ್ನ ಈಡೇರಿಸಿದ್ದೇವೆ. ಈ ಯೋಜನೆಯಡಿ 1 ಕೋಟಿಗೂ ಹೆಚ್ಚು ಮಹಿಳೆಯರು ಪ್ರಯೋಜನ ಪಡೆಯುತ್ತಿದ್ದಾರೆ. 2 ಕೋಟಿಗೂ ಹೆಚ್ಚು ಕುಟುಂಬದವರು ಉಚಿತವಾಗಿ ವಿದ್ಯುತ್ ಪಡೆಯುತ್ತಿದ್ದಾರೆ. ಹಾಗೆಯೇ ಅನ್ನಭಾಗ್ಯ ಯೋಜನೆಯಡಿ 1 ಕೋಟಿಗೂ ಹೆಚ್ಚು ಕುಟುಂಬಗಳು ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ತಿದೆ. ಯೋಜನೆಯಡಿ ಪದವೀಧರರು ಪ್ರತಿ ತಿಂಗಳಿಗೆ 3,000 ಭತ್ಯೆ ಪಡೆಯುತ್ತಿದ್ದಾರೆ. ಜೊತೆಗೆ ಮಹಿಳೆಯರಿಗೆ ಉಚಿತ ಪ್ರಯಾಣ ಸೌಲಭ್ಯವನ್ನ ಜಾರಿಗೆ ತರಲಾಗಿದೆ ಎಂದರು. ಇನ್ನು ರಾಷ್ಟ್ರಾದ್ಯಂತ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದನ್ನ ಭಾರತ್ ಜೋಡೋ ಯಾತ್ರೆಯಲ್ಲಿ ಮನಗಂಡಿದ್ದೇನೆ. ರೈತರ ಬೆಳೆಗಳಿಗೆ ಕನಿಷ್ಠ ಬೆಲೆಯೂ ಸಿಗ್ತಾ ಇಲ್ಲ ಎನ್ನುವ ವಿಚಾರವನ್ನ ಮರ್ತಿದ್ದೇನೆ ಎಂದರು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಲ್ಲಿ ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ, ರೈತರ ಸಾಲ ಮನ್ನಾ ಹಾಗೂ 30 ದಿನದೊಳಗೆ ಬೆಳೆ ವಿಮೆಯನ್ನ ನೀಡುವುದಾಗಿ ಘೋಷಿಸಿದರು.
22-25 लोगों की सरकार चलाते हैं, अरबपतियों की सरकार चलाते हैं। हम आम जनता की, किसानों की, मजदूरों की, व्यापारियों की सरकार चलाते हैं। आपको याद होगा, चुनाव में हमने आपसे 5 वायदे किए थे, 5 गारंटी के वायदे हमने आपसे किए थे और मैं गर्व से कहता हूं कि हमारी सरकार ने सारी की सारी गारंटीज आपको दे दी हैं। आज कर्नाटक में गृहलक्ष्मी के माध्यम से 1 करोड़ महिलाओं से ज्यादा को हर महीने 2000 रुपए मिलते हैं। 24,000 रुपए सीधे उनके बैंक अकाउंट में कांग्रेस पार्टी की सरकार डालती है। 1.5 करोड़ से ज्यादा परिवारों को मुफ्त में बिजली दी जा रही है। 1 करोड़ परिवार से ज्यादा को 10 केजी चावल अन्ना भाग्य स्कीम में मिल रहा है और युवा निधि स्कीम के माध्यम से 3000 रुपए हर महीने 1.5 लाख युवाओं को दिया जा रहा है। और कर्नाटक एक प्रदेश है जहां हमारी बहनें, हमारी माता बस में फ्री में घूमती हैं। अब चुनाव का समय है, हमने नेशनल लेवल पर 5 गारंटी देने का वायदा किया है। आपने मीडिया पे देखा होगा कि हिंदुस्तान के किसान हर प्रदेश में, कर्नाटक में नहीं, तेलंगाना में नहीं, मगर जहां भी बीजेपी है वहां पर आंदोलन कर रहे हैं। किसान सिर्फ न्याय मांग रहा है, वो और कुछ नहीं चाहता है, मुफ्त में कुछ नहीं चाहता, फ्री में कुछ नहीं चाहता, सिर्फ न्याय चाहता है। और किसानों ने मुझे 2-3 बातें कही। पूरे हिंदुस्तान में सारे के सारे किसान 2-3 बात कह रहे थे।
ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆಶಿ, ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ, ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು, ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ದರ್ಶನ್ ಪುಟ್ಟಣ್ಣಯ್ಯ, ಗಣಿಗ ರವಿಕುಮಾರ್ ಗೌಡ, ಕದಲೂರು ಉದಯ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್ ಸೇರಿದಂತೆ ಇತರರು ಹಾಜರಿದ್ದರು. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣ ಗೌಡ ಅವರು 100ಕ್ಕೆ 100ರಷ್ಟು ಗೆಲುವು ಸಾಧಿಸಲಿದ್ದಾರೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಶ್ವಾಸ ವ್ಯಕ್ತಪಡಿಸಿದರು. ಮಂಡ್ಯ ನಗರದ ಮಂಡ್ಯ ವಿವಿ ಆವರಣದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ತಮ್ಮ ಮಗನನ್ನ ಮಂಡ್ಯ ಕ್ಷೇತ್ರದಿಂದ ಕಣಕ್ಕೆ ಇಳಿಸಿದ್ರು. ಅವರು ಮುಖ್ಯಮಂತ್ರಿ ಆಗಿದ್ರು. ಸುಮಲತಾ ಅವರ ವಿರುದ್ಧ ಗೆಲುವು ಸಾಧಿಸುವುದಕ್ಕೆ ಆಗಲಿಲ್ಲ. ಈಗ ಬೇರೆ ಕಡೆ ಸ್ಪರ್ಧಿಸಿದ್ರೆ ಸೋಲು ಖಚಿತ ಎನ್ನುವ ಭಯದಿಂದ ಮಂಡ್ಯದಿಂದ ಅವರು ಸ್ಪರ್ಧಿಸುತ್ತಿದ್ದಾರೆ ಅಂತ ಟೀಕಿಸಿದರು. ಪ್ರಸ್ತುತ ಸತ್ಯ ಮತ್ತು ಸುಳ್ಳಿನ ನಡುವೆ ಸಂಘರ್ಷ ನಡೀತಾ ಇದೆ. ಮೋದಿಯವರು ಪ್ರಧಾನಿಯಾಗಿ 10 ವರ್ಷದ ಆಡಳಿತದಲ್ಲಿ ತಾವು ನೀಡಿದ ಭರವಸೆಯನ್ನ ಒಂದನ್ನು ಈಡೇರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಪ್ರತಿಯೊಬ್ಬರಿಗೂ 15 ಲಕ್ಷ ರೂಪಾಯಿ ಹಣ, ಆದಾಯ ದ್ವಿಗುಣ, ಸಾಲ ಮನ್ನಾ, ಸ್ವಾಮಿನಾಥನ್ ವರದಿ ಜಾರಿ ಸೇರಿದಂತೆ ಹಲವಾರು ಭರವಸೆಗಳನ್ನು ನೀಡಿದ್ರು. ಆದರೆ ಯಾವುದೂ ಭರವಸೆಗಳನ್ನು ಈಡೇರಿಸಲಿಲ್ಲ ಎಂದರು.
ವೆಂಕಟರಮಣೇಗೌಡ ಉರುಫ್ ಸ್ಟಾರ್ ಚಂದ್ರು ಅವರು ನಮ್ಮ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಮಂಡ್ಯದಲ್ಲಿ 100ಕ್ಕೆ 100 ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ವೆಂಕಟರಮಣೇಗೌಡ ಗೆಲ್ತಕ್ಕಂಥದ್ದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಇವತ್ತೇನು ಅಭ್ಯರ್ಥಿಯಾಗಿದ್ದಾರೆ, ಅವ್ರ ಮಗನನ್ನೇ ಅಭ್ಯರ್ಥಿಯನ್ನಾಗಿ ಮಾಡಿದ್ರು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ರು, ಆದರೂ ಕೂಡ ಸುಮಲತಾ ಗೆದ್ರು.
ಕುಮಾರಸ್ವಾಮಿ ಮಗ ಗೆಲ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಗೆಲ್ಲಿಸ್ಲಿಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ ಅಂತಕ್ಕಂಥದ್ದನ್ನ ತಾವೆಲ್ಲ ತಿಳ್ಕೊಂಡಿದ್ದೀರಿ. ಆದ್ರಿಂದ ಈ ಬಾರಿ ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಿಂದ ಶಾಸಕರು, ಅವರು ಅಲ್ಲೇ ಗ್ರಾಮೀಣ ಲೋಕಸಭಾ ಕ್ಷೇತ್ರದಿಂದ ನಿಲ್ಬೋದಾಗಿತ್ತು. ಆದ್ರೆ ಅಲ್ಲಿ ನಿಲ್ಲಿಕ್ಕಾಗದೇನೆ ಅಲ್ಲಿ ಸೋಲ್ತೀವಿ ಅಂತಕ್ಕಂಥ ಭಯದಿಂದ ಮಂಡ್ಯಕ್ಕೆ ಬಂದಿದ್ದಾರೆ. ಇಲ್ಲಿ NDA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ನಾನು ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಕುಮಾರಸ್ವಾಮಿ ಅವರನ್ನ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಸೋಲಿಸಿ ಅವರನ್ನು ಮನೆ ಕಳಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಉಪಮುಖ್ಯಮಂತ್ರಿ ಡಿಕೆಶಿ ಮಾತನಾಡಿ, ರಾಹುಲ್ ಗಾಂಧಿ ಅವರು ಹೋದ ಕಡೆಯೆಲ್ಲ ಕಾಂಗ್ರೆಸ್ ಪಕ್ಷ ಜಯಭೇರಿ ಬಾರಿಸಿದ್ದು ಅವರ ಕಾಲ್ಗುಣ ಚೆನ್ನಾಗಿದೆ ಎಂದರು. ನಾವು ಬೇರೆಯವರ ಬಗ್ಗೆ ಮಾತನಾಡೋದ್ರಲ್ಲಿ ಯಾವುದೇ ಪ್ರಯೋಜನವಿಲ್ಲ. ಆದರೆ ಬಿಜೆಪಿ ಕೇಂದ್ರ ಮತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದರೂ ಮೇಕೆದಾಟು ಯೋಜನೆಗೆ ಅನುಮತಿ ನೀಡಲಿಲ್ಲ. ನಾವು ಈ ಯೋಜನೆಯನ್ನ ಮಾಡಿ ತೀರ್ತೇವೆ ಎಂದರು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಹಾಸನ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಹಾಗೂ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿಯೂ ಜಯಭೇರಿ ಬಾರಿಸುತ್ತದೆ ಅಂತ ಇದೇ ಸಂದರ್ಭದಲ್ಲಿ ವಿಶ್ವಾಸ ವ್ಯಕ್ತಪಡಿಸಿದರು.
ಇದೊಂದು ಐತಿಹಾಸಿಕವಾದಂತಹ ಸಭೆ. ಮೊದಲನೆಯ ಸಭೆಯನ್ನ ರಾಹುಲ್ ಗಾಂಧಿ ಅವರು ಈ ಭೂಮಿ ಮೇಲೆ ನಡೆದು ಭಾರತ್ ಜೋಡೋ ಯಾತ್ರೆಯನ್ನ ನಡೆಸಿ ಚಾಮರಾಜನಗರ ಕ್ಷೇತ್ರದಿಂದ ಪ್ರಾರಂಭ ಮಾಡಿ ಅಲ್ಲಿಂದ ತೆಲಂಗಾಣ ತಲುಪುವವರೆಗೂ ಎಷ್ಟು ಕ್ಷೇತ್ರಕ್ಕೆ ಹೆಜ್ಜೆ ಹಾಕಿದ್ರು ಅಷ್ಟು ಕ್ಷೇತ್ರದಲ್ಲೂ ಕಾಂಗ್ರೆಸ್ ಪಕ್ಷ ಗೆದ್ದು ಈ ರಾಜ್ಯದ ಅಧಿಕಾರವನ್ನ ಕಾಂಗ್ರೆಸ್ ಪಕ್ಷ ಬಂದಿದೆ. ಎಲ್ಲ ಕ್ಷೇತ್ರಗಳು ಗುಂಡ್ಲುಪೇಟೆಯಿಂದ ಲೆಕ್ಕ ಹಾಕಿ, ನಂಜನಗೂಡು ಲೆಕ್ಕ ಹಾಕಿ, ವರ್ಣ ಲೆಕ್ಕ ಹಾಕಿ, ಮೈಸೂರು ಲೆಕ್ಕ ಹಾಕಿ, ಮೇಲ್ಕೋಟೆ ಲೆಕ್ಕ ಹಾಕಿ, ಚೆಲುವರಾಯಸ್ವಾಮಿ ನಾಗಮಂಗಲ ಲೆಕ್ಕ ಹಾಕಿ, ಎಲ್ಲ ಕ್ಷೇತ್ರಗಳು ಕೂಡ ಕೊನೆ ತೆಲಂಗಾಣವರೆಗೂ ಕಾಂಗ್ರೆಸ್ ಪಕ್ಷ ಬಂದು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂದಿದೆ. ಅವರ ಕಾಲ್ಗುಣ ಬಹಳ ಶಕ್ತಿಶಾಲಿಯಾಗಿದೆ. ಈ ದೇಶದ ಬಡವರಿಗೋಸ್ಕರ, ಬೆಲೆ ಏರಿಕೆಗೋಸ್ಕರ, ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ, ನಿಮ್ಮ ಕಷ್ಟ ದುಃಖಗಳನ್ನ ವಿಚಾರಿಸಲಿಕ್ಕೆ ಅವರು ಹೆಜ್ಜೆ ಹಾಕಿದ್ರು. ಅದಕ್ಕೆ ಇವತ್ತು ನಾನು ಮಂಡ್ಯ ಗೆಲ್ಲಬೇಕು, ಮಂಡ್ಯ ಗೆದ್ರೆ ಇಂಡಿಯಾ ಇಂದ ಗೆಲ್ತೇನೆ ಅನ್ನೋ ಒಂದು ನಂಬಿಕೆಯಿಂದ ನಿಮ್ಮ ಮೇಲೆ ವಿಶ್ವಾಸವಿಟ್ಟು ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಇವತ್ತು ತಮ್ಮ ಕೇಳೋದಿಷ್ಟೇ, ನಾನು 136 ಸೀಟನ್ನ ತಾವು ಆಶೀರ್ವಾದ ಮಾಡಿಕೊಟ್ರಿ. ಮಂಡ್ಯ ಜಿಲ್ಲೆಯಲ್ಲಿ ಒಂದು ಸೀಟ್ ಬಿಟ್ರೆ ಎಲ್ಲ ಸೀಟನ್ನ ಈ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಸಿದ್ರಿ.
ನಾನು ಯಾವ ವಿರೋಧ ಪಾರ್ಟಿ ಕ್ಯಾಂಡಿಡೇಟ್ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ, ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ವಿರೋಧ ಪಾರ್ಟಿ ಕ್ಯಾಂಡಿಡೇಟು ನಿಮ್ಮ ಕಷ್ಟಕ್ಕೂ ಆಗ್ಲಿಲ್ಲ, ನಿಮ್ಮ ಸುಖಕ್ಕೂ ಆಗ್ಲಿಲ್ಲ, ಒಂದು ಸಣ್ಣ ಸಾಕ್ಷಿ ಗುಡ್ಡೆಯನ್ನ ಈ ಮಂಡ್ಯ ಕೊಡ್ಲಿಲ್ಲ.
ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು, ಶಾಸಕರಾದ ರವಿಕುಮಾರ್ ಗೌಡ ಗಣಿಗ, ರಮೇಶ್ ಬಾಬು, ದರ್ಶನ್ ಪುಟ್ಟಣ್ಣಯ್ಯ, ಕದಲೂರು ಉದಯ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್ ಸೇರಿದಂತೆ ಇತರರು ಹಾಜರಿದ್ದರು. ಶ್ರೀರಾಮನವಮಿ ಪ್ರಯುಕ್ತ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಎಚ್ಡಿ ಕುಮಾರಸ್ವಾಮಿ ಅವರು ಕೆರಗೋಡು ಹೋಬಳಿಯ ಮರಿಲಿಂಗನದೊಡ್ಡಿ ಹಾಗೂ ಹೊಸೂರು ಮುದ್ದನದೊಡ್ಡಿ ಗ್ರಾಮದ ಶ್ರೀರಾಮ ಮಂದಿರ, ಕೆರಗೋಡಿನ ಪಡುವಣ ಬಾಗಿಲ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಮರಿಲಿಂಗನದೊಡ್ಡಿಗೆ ಕುಮಾರಸ್ವಾಮಿ ಅವರು ಆಗಮಿಸಿದ ಸಂದರ್ಭದಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಅದ್ದೂರಿಯಾಗಿ ಸ್ವಾಗತಿಸಿ ನಂತರ ಬೈಕ್ ಜಾಥಾ ಮೂಲಕ ಕುಮಾರಸ್ವಾಮಿ ಅವರನ್ನ ದೇವಸ್ಥಾನಕ್ಕೆ ಕರೆದೊಯ್ದರು. ನಂತರ ಕುಮಾರಸ್ವಾಮಿ ಅವರು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನು ಕೂಗಿದ್ರು. ನಂತರ ಕೆರಗೋಡಿನ ಆಂಜನೇಯ ಸ್ವಾಮಿ ದೇಗುಲಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಕುಮಾರಸ್ವಾಮಿ ಅವರು ಕೆರಗೋಡಿನ ಸಮಸ್ಯೆ ಬಗ್ಗೆ ಎಲ್ಲ ವಿಚಾರಗಳು ತಿಳಿದಿದ್ದು ಮುಂದೆ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ಭಕ್ತರನ್ನ ಸಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ಶ್ರೀರಾಮ ನವೋದಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ನನಗೆ ಇಲ್ಲಿರ್ತಕ್ಕಂಥ ಸಮಸ್ಯೆವಾದ ವಿಚಾರಗಳು ಎಲ್ಲ ಗೊತ್ತಿರ್ತಕ್ಕಂಥದ್ದೇ. ಅವೆಲ್ಲದಕ್ಕೂ ಪರಿಹಾರ ಕಂಡುಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಇದೆ. ಮುಂದಿನ ದಿನಗಳಲ್ಲಿ ಚುನಾವಣೆ ನಂತರ ಅವರುಗಳ ಒಂದು ಭಾವನೆ ಏನಿದೆ, ಆ ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥದ್ದು ನನ್ನ ಶ್ರೀರಾಮಚಂದ್ರನಿಗೆ ನಾನು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಒಂದು ಉತ್ತಮವಾದಂಥ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಶ್ರೀರಾಮನ ಒಂದು ಆಳ್ವಿಕೆ ಇಂದಿನ ರಾಮರಾಜ್ಯ ಅಂತಕ್ಕಂಥದ್ದು ಏನಿದೆ, ಆ ರಾಮರಾಜ್ಯವನ್ನು ಕರ್ನಾಟಕದಲ್ಲಿ ನೆಲೆಸ್ತಕ್ಕಂಥದ್ದು. ಅದರ ಜೊತೆಗೆ ಇವತ್ತು ನಾನು ರಾಮನಿಗೆ ನಮನವನ್ನು ಸಲ್ಲಿಸಿರ್ತಕ್ಕಂಥದ್ದು ನಮ್ಮ ಭಾಗದಲ್ಲಿ ಬೆಳಗಾವಿಯಲ್ಲಿ ಅದೆಲ್ಲ ತೆಗೆಸೋಣ. ಆ ಕೇಸ್ಗಳು ಎಷ್ಟಿವೆ, ಹನುಮ ಧ್ವಜವನ್ನು ಆರೈಕೆಯ ಸಂದರ್ಭದಲ್ಲಿ ಏನು ಕೇಸ್ಗಳು ಹಾಕಿದ್ದಾರೆ, ಕೇಸನ್ನು ತೆಗೆಸ್ತಕ್ಕಂಥದ್ದು ನನ್ನ ಜವಾಬ್ದಾರಿ.
ಈ ಸಂದರ್ಭದಲ್ಲಿ ಮತ್ತೆ ಕಾರ್ಯಕರ್ತರು ಜೈ ಶ್ರೀರಾಮ್ ಘೋಷಣೆಗಳನ್ನು ಕೂಗಿದ್ರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ರಾಮಚಂದ್ರು, ಮನ್ಮುಲ್ ನಿರ್ದೇಶಕ ರಘು ತಿಮ್ಮೇಗೌಡ ಸೇರಿದಂತೆ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು. ಮಾಜಿ ಶಾಸಕ ಎಂ ಶ್ರೀನಿವಾಸ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಗ್ಗಳ್ಳಿ ವೆಂಕಟೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಯೋಗೇಶ್ ಅವರ ಬೆಂಬಲಿಗರು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಮಂಡ್ಯದ ಕರ್ನಾಟಕ ಸಂಘದ ಆವರಣದಲ್ಲಿರುವ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಲವಾರು ಮಂದಿ ಸಹಕಾರ ಸಂಘಗಳ ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯರು, ಹಾಲಿ ಸದಸ್ಯರು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು.
ಸಿದ್ದರಾಜು, ವೀರಳ್ಳಿ ಉಮೇಶ್ ಅವರು, ಗ್ರಾಮ ಪಂಚಾಯತ್ ಮತ್ತು ಅಳವಡಿ ಸಿದ್ದರಾಜು ಅವರು, ಮಹಾದೇವ್ ಅವರು ಮತ್ತು ಮಂಗಲ ಗ್ರಾಮದ ಮುಖಂಡರು, ಲೋಕಸರ ಗ್ರಾಮದ
ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಗ್ಗಳ್ಳಿ ವೆಂಕಟೇಶ್ ಮಾತನಾಡಿ, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರ ಸೂಚನೆಯಂತೆ ಡಾಕ್ಟರ್ ರಮೇಶ್ ಬಾಬು, ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಅವರ ಮಾರ್ಗದರ್ಶನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆಶಿ ಅವರ ನೇತೃತ್ವದಲ್ಲಿ ತಾವು ಈಗಾಗಲೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದು, ಇಂದು ಅಧಿಕೃತವಾಗಿ ನಮ್ಮ ಬೆಂಬಲಿಗರು ಬೇರೆ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಗೊಂಡಿದ್ದಾರೆ ಎಂದರು.
ಸನ್ಮಾನ್ಯ ವೆಂಕಟರಮಣಗೌಡ ಅವರು, ಸ್ಟಾರ್ ಚಂದ್ರು ಅವರಿಗೆ ಬೆಂಬಲ ಕೊಡಬೇಕು, ಅವರನ್ನ ಗೆಲ್ಸೋದಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದೇವೆ. ಈಗಾಗಲೇ ನಮ್ಮ ನಾಯಕರಾದಂಥ ಚನ್ನರಾಯ ಸೋಮಣ್ಣವರ ನೇತೃತ್ವದಲ್ಲಿ ನಮ್ಮ ಶಾಸಕರಾದಂಥ ರಮೇಶ್ ಬಂಡಿಸಿದ್ದಣ್ಣವರ ಮಾರ್ಗದರ್ಶನದಲ್ಲಿ, ನಮ್ಮ ರವಿಕುಮಾರ್ ಗೌಡ ಮಂಡ್ಯ ಕ್ಷೇತ್ರ ಜನಪ್ರಿಯ ಶಾಸಕರು ಅವರ ಮಾರ್ಗದರ್ಶನದಲ್ಲಿ, ನಮ್ಮ ದಿನೇಶ್ ಗೂಳಿಗೌಡರು ವಿಧಾನ ಪರಿಷತ್ ಸದಸ್ಯರು ಅವರ ಮಾರ್ಗದರ್ಶನದಲ್ಲಿ, ನಮ್ಮ ನೆಚ್ಚಿನ ನಾಯಕರಂತ ಎಂ ಶ್ರೀನಿವಾಸಣ್ಣವರು ಮತ್ತು ಅವರ ಅಳಿಯರಾದಂಥ ಯೋಗೇಶ್ ಅಣ್ಣವರು, ನಾವು ಮರ್ತಿಬೇಗೌಡರು, ಅಪ್ಪಾಜಿಗೌಡರು ಎಲ್ಲರೂ ಕೂಡ ನಮ್ಮ ಚನ್ನಸಮ್ಮಣ್ಣವರ ಸೂಚನೆ ಮೇರೆಗೆ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ಸಮ್ಮುಖದಲ್ಲಿ ಪಕ್ಷವನ್ನು ಸೇರ್ಪಡೆಯಾಗಿದ್ವಿ. ಆದರೂ ಕೂಡ ಈ ದಿವಸ ನಮ್ಮ ಎಲ್ಲ ನಮ್ಮ ಜೊತೆ ಇರ್ತಕ್ಕಂಥ ಜಾತಿಯ ಜನತಾದಳದಲ್ಲಿದ್ದು ನೋವನ್ನು ಅನುಭವಿಸಿ ನಂತರ ಬಂಡಾಯವಾಗಿ ಹೋಗಿ ಬಂಡಾಯದಿಂದ ಬೇಸತ್ತು ನಾವು ತಟಸ್ಥವಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಚಲುವರಾಯಸ್ವಾಮಿಯಣ್ಣವರು ಶ್ರೀರಣ್ಣವ್ರನ್ನ ನಮ್ಮನ್ನ ನಮ್ಮ ಯೋಗೇಶಣ್ಣವ್ರನ್ನ ಕರೆದು ತಟಸ್ಥವಾಗಿ ರಾಜಕೀಯದಲ್ಲಿ ಇರಬಾರ್ದು, ಯಾವತ್ತೂ ಸಕ್ರಿಯವಾಗಿದ್ದರೆ ಅದಕ್ಕೊಂದು ಬೆಲೆ ಇರ್ತದೆ, ನೀವೆಲ್ಲರೂ ಕೂಡ ಬಹಳ ವರ್ಷಗಳಿಂದ ನಮ್ಮ ಜೊತೆಯಲ್ಲಿ ಇದ್ದಂಥವ್ರು, ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಹಾಗಾಗಿ ನೀವೆಲ್ಲರೂ ಕೂಡ ಸಕ್ರಿಯವಾಗಿರ್ಬೇಕು ಅಂತೇಳಿ ನಮ್ಮಗಳನ್ನ ಕರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಸ್ಕೊಂಡ್ರು. ಆ ಸಂದರ್ಭದಲ್ಲಿ ನಿಮ್ಮ ಎಲ್ಲ ಬೆಂಬಲಿಗರನ್ನ, ನಿಮ್ಮ ಹಿತೈಷಿಗಳನ್ನ, ಕಾರ್ಯಕರ್ತರನ್ನ, ನಿಮ್ಮ ಜೊತೆ ಇದ್ದಂಥವ್ರನ್ನ ಸೇರ್ಪಡೆ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟರು. ಆ ದೃಷ್ಟಿಯಿಂದ ಇವತ್ತು ಈ ಒಂದು ಪಕ್ಷ ಸೇರ್ಪಡೆ ಕಾರ್ಯಕ್ರಮವನ್ನು ಏನು ನಮ್ಮ
ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ದೇವೇಗೌಡರು ಮುಖ್ಯಮಂತ್ರಿಯಾಗಿ, ಪ್ರಧಾನಿಯಾಗಿ, ಕುಮಾರಸ್ವಾಮಿ ಅವರು 2 ಬಾರಿ ಮುಖ್ಯಮಂತ್ರಿಯಾಗಿ ಜಿಲ್ಲೆಗೆ ಯಾವ ಕೆಲಸ ಮಾಡಿದ್ದಾರೆ ಅಂತ ಪ್ರಶ್ನಿಸಿದರು.
ಸೊ ಜನತಾದಳದ ಅಧಿಕಾರ ಅನೇಕರು, ದೇವೇಗೌಡರು ಪ್ರಧಾನಿಯಾಗಿದ್ದಾರೆ, ಕುಮಾರಸ್ವಾಮಿನೂ ಮುಖ್ಯಮಂತ್ರಿಗಳಾಗಿದ್ದಾರೆ, ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾರೆ. ಯೋಚನೆ ಮಾಡಿ, ಏನಾದರೂ ಒಂದು ಈ ಜಿಲ್ಲೆಗೆ ಪ್ರಮುಖವಾದಂಥ ಅಭಿವೃದ್ಧಿ ಕೆಲಸ ಆಗಿದೆ. ನಿನ್ನೆ ಮಳವಳ್ಳಿಲಿ ಮಾತಾಡೋದು ಕಾವೇರಿ ಇಶ್ಯೂ, ದೇವೇಗೌಡರು ಪ್ರಧಾನಿಯಾದ ಕಾವೇರಿ ಇಶ್ಯೂ ಏನೋ ಟ್ರಿಬ್ಯುನಲಲ್ಲಿ ತೀರ್ಮಾನ ಆಗಿರಲಿಲ್ಲ, ಅವಾಗಲೇ ತೀರ್ಮಾನ ಆಗದೆ ಇರೋದು, ಚೀಫ್ ಮಿನಿಸ್ಟರ್ ಆದಾಗ ತೀರ್ಮಾನ ಆಗದೆ ಇರೋದು, ಇವತ್ತು ತೀರ್ಮಾನ ಮಾಡೋಕ್ಕಾಗತ್ತ? ಲೋಕಸಭಾ ಸದಸ್ಯರಾಗಿ ಮಾತನಾಡೋ ರೀತಿನಲ್ಲೂ ಅವರು ಆಗೋವಂಥದ್ದು ನಾನು ಹೇಳ್ಬೇಕಲ್ಲ. ಆಲೇ ತೀರ್ಮಾನ ಆಗಿ ಕಾನ್ಸ್ಟಿಟ್ಯೂಷನಲ್ಲಿ ಸಂವಿಧಾನದ ಅಡಿನಲ್ಲಿ ಒಂದು ಕಮಿಟಿ ಮಾಡಿ, ಮಾನಿಟರಿಂಗ್ ಕಮಿಟಿ ಮಾಡಿ, ಸೊ ಮುಗ್ದೋಗಿರೋ ಅಧ್ಯಾಯ. ಈಗ ಏನಿದ್ರು ಬಹುಶಃ 100ಕ್ಕೆ 100ರಷ್ಟು ನೀರನ್ನು ಇಷ್ಟು ಕೊಡೋಕ್ಕಾಗಲ್ಲ, ಅಷ್ಟು ಕೊಡೋಕ್ಕಾಗಲ್ಲ, ಇದನ್ನ ಏನಾದ್ರು ಮಾಡಿ ಕಡಿಮೆ ಮಾಡಿ ಜಾಸ್ತಿ ಮಾಡಿ ಅಂತ ಕೇಳೋದಕ್ಕೆ ಮಾತ್ರ ಅವಕಾಶವಿದೆಯೇನ, ಇನ್ನೇನು ಉಳಿದಿಲ್ಲ. ಪಕ್ಕದಲ್ಲಿ ನಮ್ಮ ರಾಮನಗರದ ಹತ್ರ ಮೇಕೆದಾಟನ್ನು ಮಾಡಲಿಕ್ಕೆ ಕಳೆದ 2 ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ರು. ಇಲ್ಲೂ BJP ಇತ್ತು, ಅಲ್ಲೂ BJP ಇತ್ತು, ಮಂಜೂರು ಕಡಲಿಲ್ಲ. ಈಗ ಇವರು ಅಲಯನ್ಸ್ ಆಗ ಅಲ್ಲೇ 6 ತಿಂಗಳಾಯ್ತು, ಕೊಡಿಸಿದ್ರೆ ಇಷ್ಟೊತ್ತು ಟೆಂಡರ್ ಕರೆಯವು, ಈಗ ಮೇಕೆದಾಟು ಮಾಡ್ತಾರಂತೆ. ಲೋಕಸಭಾ ಸದಸ್ಯರಾಗಿ ಹೋಗಿ ಮೇಕೆದಾಟು.
ಅಧಿಕಾರ ಇದ್ದಾಗ ಮೇಕೆದಾಟನ್ನ ಮಾಡೋಕ್ಕಾಗಲಿಲ್ಲ. ನಾವು ಏನು ಹೇಳೋದು, ನಿಮ್ಮನ್ನು ನೆಮ್ಸಕ್ಕೆ ಎಷ್ಟು ಸುಳ್ಳು ಹೇಳ್ತಾರ್ರಿ.
ಈ ಸಂದರ್ಭದಲ್ಲಿ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಗಣಿಗ ರವಿಕುಮಾರ್, ಮಾಜಿ ಶಾಸಕ ಎಂ ಶ್ರೀನಿವಾಸ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಯೋಗೇಶ್ ಸೇರಿದಂತೆ ಇತರರು ಹಾಜರಿದ್ದರು. ನಿರಂತರವಾಗಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾಗ್ತಿದ್ದಾರೆ ಅಂತ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ಅಸ್ತಿತ್ವ ಉಳಿಬೇಕು ಹಾಗೂ ಅಭಿವೃದ್ಧಿ ಆಗಬೇಕು, ಮಂಡ್ಯದವರೇ ಲೋಕಸಭಾ ಸದಸ್ಯರಾಗಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಆದ್ದರಿಂದ ನಿರಂತರವಾಗಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾಗ್ತಾ ಇದ್ದಾರೆ ಎಂದರು.
ನಿರಂತರವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಮಂಡ್ಯ ತಾಲೂಕಿನಲ್ಲಿ ಜನತಾದಳನ ತೊರೆದು ನಿರಂತರವಾಗಿ ಸೇರ್ತಾ ಇದ್ದಾರೆ. ಬಟ್ ಮಂಡ್ಯ ಅಸ್ತಿತ್ವ ಉಳಿಬೇಕು, ಮಂಡ್ಯ ಅಭಿವೃದ್ಧಿ ಆಗಬೇಕು, ಮಂಡ್ಯದವರೇ ಲೋಕಸಭಾ ಸದಸ್ಯರಾಗಬೇಕು ಅನ್ನೋದು ಇವರೆಲ್ಲ ಅಭಿಪ್ರಾಯ.
ಇನ್ನು ಕೆರಗೋಡು ಗ್ರಾಮಕ್ಕೆ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಭೇಟಿ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಅವರು, ಚುನಾವಣೆಗಾಗಿ ಏನ್ ಬೇಕೋ ಅದನ್ನು ಮಾಡಿಕೊಳ್ತಿದ್ದಾರೆ. ಈಗಾಗಲೇ ನಮ್ಮ ಶಾಸಕರು ಗಣಿಗ ರವಿಕುಮಾರ್ ಗದೆ ಕೊಟ್ಟು ಆಂಜನೇಯನ ಆಶೀರ್ವಾದ ಪಡೆದಿದ್ದಾರೆ. ಚುನಾವಣಾ ಅಭ್ಯರ್ಥಿಯಾಗಿ ಹೋಗಿದ್ದಾರೆ ಅಷ್ಟೇ. ಶಾಂತಿ ಇದ್ರೆ ಅವರಿಗೆ ನೆಮ್ಮದಿ ಆಗಲ್ಲ, ಅವರು ಕೆಣಕೋಕೆ ಪ್ರಯತ್ನ ಮಾಡ್ತಾರೆ. ಮಂಡ್ಯ ಜಿಲ್ಲೆಯಲ್ಲಿ ಶಾಂತಿ ಕದಡೋಕೆ ಇವರ ಕೈಯಲ್ಲಿ ಆಗಲ್ಲ. ಸಾರ್ವಜನಿಕರ ಮೇಲೆ ನಮಗೆ ಸಿಟ್ಟಿಲ್ಲ, ಅನಿವಾರ್ಯದಿಂದ ಯಾರೂ ಹೋಗಿಲ್ಲ. ಆ ಸಂದರ್ಭದಲ್ಲಿ ಜೆಡಿಎಸ್ ಬಿಜೆಪಿ ಯಾರು ಇನ್ವಾಲ್ವ್ ಆಗಿದ್ರು ಅವರ ಮೇಲೆ ಬೇಸರ ಇಲ್ಲ. ಮೇಕೆದಾಟು ಯೋಜನೆ ಶಂಕುಸ್ಥಾಪನೆ ಎಚ್ಡಿಕೆ ಹೇಳಿಕೆ ವಿಚಾರವಾಗಿ ಮಾತನಾಡಿ, ಮುಖ್ಯಮಂತ್ರಿ ಇದ್ದಾಗಲೇ ಏನು ಮಾಡಿಲ್ಲ, ಇವಾಗ ಮಾಡ್ತಾರಾ ಅಂತ ಎಚ್ಡಿಕೆ ವಿರುದ್ಧ ಕೆಂಡಾಮಂಡಲರಾದರು.
ಆಯಿತು, ಅವರು ಚುನಾವಣೆ ಏನು ಬೇಕೋ ಅದನ್ನು ಮಾಡ್ಕೊತಾ ಇದ್ದಾರೆ, ನಾವು ಬೇಡ ಅನ್ನೋಕ್ಕಾಗತ್ತಾ? ನಮ್ಮ ರವಿ ಅಣ್ಣ ಅಲ್ಲೇ ಕೆರಗೋಡಲ್ಲಿ ಹೋಗಿ ಆಂಜನೇಯನಿಗೆ ಗದೆ ಕೊಟ್ಟು ಆಂಜನೇಯನ ಆಶೀರ್ವಾದ ಪಡೆದು ಬಂದಿದ್ದಾರೆ ಅವತ್ತೇ. ಅದರಿಂದ ಕೆರಗೋಡಲ್ಲಿ ಅವತ್ತೇ ಅವರು ಪ್ರಾರಂಭ ಮಾಡಿದ್ದು ವಿಚಾರ ಅವ್ರಿಗೆ ಗೊತ್ತಾಗಿದೆ. ಆದ್ರೂ ಸಹ ಒಂದು ಸಲ ಅವರು ಚುನಾವಣೆ ಅಭ್ಯರ್ಥಿಯಾಗಿ ಏನೆಲ್ಲ ಮಾಡಬೇಕು ಮಾಡ್ತಾರೆ, ಅದ್ರ ಬಗ್ಗೆ ನಾವು ಯಾಕೆ ಅವ್ರು ಶಾಂತಿ ಇದ್ದರೆ ಅವ್ರಿಗೆ ನೆಮ್ಮದಿ ಆಗಲ್ಲ, ಹಂಗಾಗಿ ಅವ್ರು ಕೆಣಕೆ ಪ್ರಯತ್ನ ಮಾಡ್ತಾರೆ. ಅದೆಲ್ಲ ಉಪಯೋಗ ಆಗಲ್ಲ ಬಿಡಿ. ಮಂಡ್ಯ ಜಿಲ್ಲೆಯಲ್ಲಿ ಶಾಂತಿ ಕದಲಿಕ್ಕೆ ಇವ್ರ ಕೈಲಿ ಆಗಲ್ಲ. ಸರಿ, ಕೇಸ್ ವಾಪಸ್ ಪಡಿಸೋರು ನಾವು ಮಾಡಬೇಕು. ಅದು ನಮ್ಮ ಸಾರ್ವಜನಿಕರ ಮೇಲೆ ನಮ್ಗೆ ಯಾರಿಗೂ ಸಿಟ್ಟಿಲ್ಲ. ಇಲ್ಲಿ ಇರ್ತಕ್ಕಂಥವ್ರು ಕೆಲವು ಪ್ರವೋಕ್ದಿಂದ ಕೆಲವು ಅನಿವಾರ್ಯದಿಂದ ಹೋಗಿದ್ದಾರೆ ವಿನ ಅಲ್ಲಿ ಯಾರೂ ಸಹ ಈ ಥರದ ಭಾವನೆಯಿಂದ ಹೋಗಿಲ್ಲ. ಅವ್ರ ಬಗ್ಗೆ ಯಾರಿಗೂ ನಮ್ಗೆ ಬೇಸರ ಇಲ್ಲ. ಅವರನ್ನು ಪ್ರವೋಕ್ ಮಾಡಿದವ್ರ ಬಗ್ಗೆ ಮಾತ್ರ ಬೇಸರ ನಾವು. ಈ ಮಂಡ್ಯ ಜಿಲ್ಲೆ ಯಾವುದೇ ಅದು BJP ಇರಲಿ, ಜನತಾದಳ ಇರಲಿ, ಕಾಂಗ್ರೆಸ್ ಇರಲಿ, ಆ ಸಂದರ್ಭದಲ್ಲಿ ಇನ್ವಾಲ್ವ್ ಆದಂಥವ್ರು ಯಾರ ಬಗ್ಗೆನೂ ನಮ್ಗೆ ಬೇಸರ ಇಲ್ಲ. ರೀ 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 ಸುಮ್ಮನೆ ನನ್ನ ಕೆಣಕ್ಬೇಡ್ರಿ, ನಡ್ರಿ. ಅಧಿಕಾರ ಮುಖ್ಯಮಂತ್ರಿ ಇದ್ದಾಗಲೇ ಮಾಡೋಕ್ಕಾಗದೇ ಇರೋದನ್ನ ಈಗ ಮಾಡ್ತಾರ, ನಡ್ರಿ ಸುಮ್ಮನೆ.
ನಮ್ಮದು ಅಭಿವೃದ್ಧಿ ಮಂತ್ರ, ಕುಮಾರಣ್ಣ ಅದು ಕಿರಿಕ್ ಮಂತ್ರ ಅಂತ ಶಾಸಕ ಗಣಿಗ ರವಿಕುಮಾರ್ ಎಚ್ಡಿಕೆ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಗರದ ಹಲವು ರಾಮ ಮಂದಿರಕ್ಕೆ ಹೋಗಿದ್ದೆ, ಅವರು ಅದೇ ರೀತಿ ಹೋಗಿದ್ದಾರೆ ಅಷ್ಟೇ. ಕುಮಾರಣ್ಣ ರಾಜ್ಯದ ಸಿಎಂ ಆಗಿದ್ದವರು, ಎಲ್ಲ ಕಡೆ ಹೋಗಬೇಕು. ಬೂದನೂರಿನ ಗ್ರಾಮಸ್ಥರು ಭಕ್ತಿಯಿಂದ ಕೊಟ್ಟ ಬೆಳ್ಳಿ ಗದೆಯನ್ನ ಭಕ್ತಿಯಿಂದ ಆಂಜನೇಯನಿಗೆ ಅರ್ಪಿಸಿದ್ದೇನೆ. ಅದೇ ಗದೆ ತೆಗೆದುಕೊಂಡು ಎಲ್ಲರಿಗೂ ಬಾರಿಸ್ತಾ ಇರೋದನ್ನ ಎಲ್ಲರೂ ನೋಡಿದ್ದಾರೆ. ಕುಮಾರಣ್ಣ ಆಶೀರ್ವಾದ ತಗೊಂಡಿದ್ದಾರೆ.
ನಾವು ಹಾಗೂ ಕುಮಾರಣ್ಣ ಹೋಗಿರುವ ವಿಡಿಯೋ ಹಾಕಿ ರಾಮ ಹನುಮ ಯಾರಿಗೆ ಒಲಿದಿದ್ದಾನೆ ಅಂತ ಗೊತ್ತಾಗುತ್ತೆ. ಕುಮಾರಣ್ಣನ ಉದ್ದೇಶವೇ ಕಿರಿಕ್, ಜಗಳ ಮಾಡಿಸೋದು. ನಮ್ಮ ಉದ್ದೇಶ ಶಾಂತಿಯುತವಾಗಿರಬೇಕು ಅಂತ. ಕೆರೆಗೋಡು ಗ್ರಾಮದ ಅಭಿವೃದ್ಧಿ 15 ಕೋಟಿ ಹಾಕಿದ್ದೇವೆ. ನಮ್ಮದು ಅಭಿವೃದ್ಧಿ ಮಂತ್ರ, ಅವರದ್ದು ಕಿರಿಕ್ ಮಂತ್ರ ಎಂದರು.
ಕುಮಾರಣ್ಣನ ಈಗ ನಾನು ನೆಹರು ನಗರ ಮತ್ತು ಗಾಂಧಿನಗರ, ಬೋವಿ ಕಾಲೋನಿ, ರಾಮ ಮಂದಿರಕ್ಕೆ ಹೋಗಿದ್ದೆ. ಅವ್ರು ಹಂಗೆ ಮರ್ಲಿಂಗನ ದೊಡ್ಡಿಗೆ ಹೋಗಿದ್ರು. ಅದ್ರಲ್ಲಿ ಏನು ವಿಶೇಷತೆ? ಹೋಗಿ ಬರಲಿ ಕುಮಾರಣ್ಣ, ಈ ರಾಜ್ಯದ ಮುಖ್ಯಮಂತ್ರಿ ಎಲ್ಲ ಕಡೆ ಹೋಗಿ ಬರಬೇಕು. ಬೂದ್ನೂರಿನ ಬಡವರು ಕೊಟ್ಟ ಗದೆಯನ್ನು ನಾನು ಹನುಮನಿಗೆ ಭಕ್ತಿಯಿಂದ ಅರ್ಪಿಸಿದ್ದೇನೆ. ಅದೇ ಗದೆ ತಗೊಂಡು ಹನುಮ ಎಲ್ಲರಿಗೂ ಬಾರಿಸ್ಕೊಂಬತ್ತಾ ಇರೋದು ನಿಮಗೂ ನೋಡಿದಿರಿ. ಕುಮಾರಣ್ಣವರು ಆಶೀರ್ವಾದ ತಗೊಂಡಿದ್ದಾರೆ. ನಾವು ಹೋದಾಗ ಜನನೂ ವಿಡಿಯೋ ಹಾಕಿ, ಇವತ್ತು ಕುಮಾರಣ್ಣ ಹೋಗಿರೋ ವಿಡಿಯೋನೂ ಹಾಕಿ, ರಾಮ ಹನುಮ ಯಾರಿಗೂ ಹೊಲ್ದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅವ್ರ ಇಂಟೆನ್ಷನೇ ಕಿರಿಕ್ ಮಾಡಬೇಕು, ಜಗಳ ಮಾಡಿಸ್ಬೇಕು ಅಂತ. ನಮ್ಮ ಇಂಟೆನ್ಷನ್ನು ಶಾಂತಿಯಿಂದ ಇರಬೇಕು ಅಂತ. ಇಡೀ ಕೆರಗೋಡನ ಅಭಿವೃದ್ಧಿಗೆ 15 ಕೋಟಿ ಹಾಕಿದ್ದೀವಿ. ನಮ್ಮದು ಅಭಿವೃದ್ಧಿ ಮಂತ್ರ, ಅವ್ರದ್ದು ಕಿರಿಕ್ ಮಂತ್ರ. ಪಂಚಲಿಂಗೋತ್ಸವ ಮಾಡಿ ನಾವು ಪಂಚಲಿಂಗೇಶ್ವರನ ಉತ್ಸವವನ್ನು ಮಾಡಿ ಒಂದು 15,000 ಜನಗಳ ಸಮ್ಮುಖದಲ್ಲಿ ಉತ್ಸವ ಯಶಸ್ವಿ ಆಗಿರೋದು ಅವ್ರಿಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಏನಾದರೂ ಕಿರಿಕ್ ಮಾಡಬೇಕು ಅಂತ ದಿನ ಕಾಲು ಕೆರ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಅಲ್ಲಿನ ಜನ ಅದಕ್ಕೆಲ್ಲ ಯಾವುದಕ್ಕೂ ಆಸ್ಪದ ಕೊಡದೇ ಇರೋದಕ್ಕೆ ಇವತ್ತು ಅವ್ರು ಹೋದಾಗ ಸಿಕ್ಕಂಥ ಗೌರವವೇ ಅದಕ್ಕೆ ಸಾಕ್ಷಿ.
MTR family restaurant ನಮ್ಮಲ್ಲಿ ರುಚಿ ಶುಚಿಗೆ ಸೌದೆ ಒಲೆಯಲ್ಲಿ ಮಾಡುವ ನಾನ್ ವೆಜ್ ಖಾದ್ಯಗಳು ದೊರೆಯಲಿದೆ. ನಾವು ಯಾವುದೇ ರಾಸಾಯನಿಕ ಪದಾರ್ಥಗಳನ್ನು ಬಳಸುವುದಿಲ್ಲ. ಪಕ್ಕಾ ನಾಟಿ ಸ್ಟೈಲ್ನಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆಯವರೆಗೆ ಕಾಲ್ ಸೂಪ್, ಇಡ್ಲಿ, ಚಪಾತಿ, ಕೈಮಾ ಮತ್ತು ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಮುದ್ದೆ, ನಾಟಿಕೋಳಿ ಊಟ, ಮಟನ್ ಊಟ, ಸಾಂಬಾರ್ ಫಿಶ್ ಊಟ, ತಲೆ ಮಾಂಸದ ಊಟ, ಚಿಕನ್ ಊಟ, ಚಿಕನ್ ಫ್ರೈ, ಫಿಶ್ ಕಬಾಬ್, ಕುಷ್ಕ ದೊರೆಯಲಿದೆ.
ಸರ್, ಈ ಹೋಟ್ಲು ಪ್ರಾರಂಭ ಆದಾಗಿಂದ ನಾವು ಬರ್ತಾ ಇದ್ದೀವಿ ಊಟಕ್ಕೆ. ಮೊದಲನೇ ಸಾರಿ ನಾನು ಕಂಡಾಗೆ ಮಂಡ್ಯದಲ್ಲಿ ಒಂದು ಉತ್ತಮವಾದ ಊಟವನ್ನು ಕೊಡ್ತಾ ಇದ್ದಾರೆ. ಏನು ಈ ರುಚಿ ಮನೆಯಲ್ಲೂ ಮಾಡಿದ ರೀತಿ ಇದೆ. ನಾನು KSRTC driver. ಇಲ್ಲಿ ಬಂದು ಮಾಡಿದಾಗಿಂದ ನಾವು ಮತ್ತೆ ಯಾವಾಗ ಊಟ ಮಾಡಬೇಕು ಅನ್ಸುತ್ತೆ ಇಲ್ಲಿಗೆ ಬರ್ತಾ ಇದ್ದೀವಿ.
ಸೊ ಮನೆಯಲ್ಲಿ ಊಟ ಮಾಡಿದ ಥರ ಟೇಸ್ಟ್ ಸಿಗ್ತಾ ಇದೆ ನಮಗೆ. ಒಳ್ಳೆ ನಾಟಿ ಮರಿ ಮಟನ್ ತಂದು ತುಂಬ ಚೆನ್ನಾಗಿ ಬೇಯಿಸಿ ಒಳ್ಳೆ ರುಚಿಕರವಾದ ಊಟವನ್ನು ಕೊಡ್ತಾ ಇದ್ದಾರೆ. ನಾವು ಓಪನ್ ಆಗಿದ್ದ ಮೊದಲನೇ ದಿನ ಫಸ್ಟ್ ಡೇನೆ ಬಂದು ಊಟನ ಸವಿದ್ವಿ. ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಟೇಸ್ಟಿಂಗ್ ಪೌಡ್ರು ಏನು ಯೂಸ್ ಮಾಡಲ್ಲ.
ಇದು ಮನೆಯಲ್ಲಿ ಮಾಡಿದಂಥ ನಾವು ಮಾಡಿದಾಗ ಮಂಡ್ಯ ಜಿಲ್ಲೆ ಯಾವಾಗ ಬಾಡಿಗೆ ಭಾಳ ಫೇಮಸ್ಸು. ಅದರಲ್ಲೂ ಸಾರಿಗೆ, ಮನೆ ಸಾರಿಗಂತೂ ಭಾಳ ಫೇಮಸ್ಸು.
ಊಟ ಮನೆ ಊಟಕ್ಕೆ ನಾಟಿ ಸ್ಟೈಲ್ ಊಟ, ಕುಷ್ಕ, ಸಾಂಬಾರು, ಮೀನು ಸಾಂಬಾರೆಲ್ಲ ಫ್ರೆಶ್ ಚೆನ್ನಾಗೈತೆ. ಮನೇಲಿ ಹೆಂಗೆ ಮಾಡ್ತೀವಿ ಅದೇ ಥರ ಐತೆ.
MTR Kaushik hotel ಅಂತ ಈ ಊಟಕ್ಕೆ ನಮ್ಮ ಸ್ನೇಹಿತರು ಶಂಕರ್ಲಿಂಗ ಅವರು ಕರ್ಕೊಂಡ್ಬಂದರು. ಭಾಳ ಅದ್ಭುತವಾದ ಊಟ. ಮತ್ತು ಮಟನ್ ಆಗಲಿ ಚಿಕನ್ ಆಗಲಿ ಎಲ್ಲ ನಾಟಿ ಸ್ಟೈಲ್ ಇರ್ತಕ್ಕಂಥ ಊಟ.
ಮಂಡ್ಯಕ್ಕೆ ಬಂದವ್ರು ಮಿಸ್ ಮಾಡದೆ ಒಂದ್ಸಾರಿ ಊಟ ಮಾಡಿ, ಫ್ಯಾಮಿಲಿ ಸಮೇತ ಬಂದು ಊಟ ಮಾಡಿ. ಹೆಣ್ಣು ಮಕ್ಕಳ ಕೈ ಅಡುಗೆ ರುಚಿ ತುಂಬ ಚೆನ್ನಾಗಿದೆ. ಫಾರೆಸ್ಟ್ ಆಫೀಸ್ ಸರ್ಕಲಿಂದ ವಿನೋಬ ರೋಡ್ಗೆ ಬಂದರೆ ಎಡಭಾಗದಲ್ಲಿದೆ.
ನಮ್ಮ ಚಿತ್ರರಂಗದವ್ರಿಗೆ ಹೇಳೋದು ಅಷ್ಟೇ.
ತುಂಬ ತುಂಬ ಚೆನ್ನಾಗಿದೆ.
ಒಮ್ಮೆ ತಿಂದರೆ ಪದೇ ಪದೇ ಕೇಳುವ ಅಪ್ಪಟ ನಾಟಿ ಸ್ಟೈಲ್ ಖಾದ್ಯಗಳನ್ನು ತಿನ್ನಲು ಒಮ್ಮೆ ಭೇಟಿ ಕೊಡಿ MTR family restaurant, ಅರಣ್ಯ ಕಚೇರಿ ಸರ್ಕಲ್, ಅಪೋಲೋ ಫಾರ್ಮಸಿ ಸರ್ಕಲ್, ವಿನೋಬ ರಸ್ತೆ, ಮಂಡ್ಯ. ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 7019660066.